ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇವತ್ತು ವಿಶ್ವಕರ್ಮ ಯೋಜನೆಯ ಬಗ್ಗೆ ಮಾತಾಡೋಕ್ಕೆ ನಾನು ಇವತ್ತು ಬಂದಿದ್ದೀನಿ. ಸೊ ಏನು ವಿಶ್ವಕರ್ಮ ಯೋಜನೆ ಕಾಲ್ ಬಂದಿಲ್ಲ, ಕಾಲ್ ಬಂದಿಲ್ಲ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ. ಸೊ ಯಾವಾಗ ಕಾಲ್ ಬರುತ್ತೆ, ಏನು ಎತ್ತ, ಓಕೆ, ಕಾಲ್ ಬಂದಾಗ ನಾವು ಏನು ಮಾಡಬೇಕು, ಯಾವ ರೀತಿ ನಾವು ಕಾಲ್ ಅಂದರೆ ಕಾಲ್ ಬಂದಾದಮೇಲೆ ನಿಮಗೆ ವೆರಿಫಿಕೇಷನ್ ಬಂದಾಗ ನೀವೇನು ಮಾಡಬೇಕು, ಅದನ್ನೆಲ್ಲ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ನಾವೇನಾದರೂ ವೀಡಿಯೋ ಅಪ್ಲೋಡ್ ಮಾಡಿದಾಗ ಸೊ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ಇನ್ಫಾರ್ಮೇಷನ್ ಎತ್ತ ಅಂತ, ಓಕೆನಾ? ಸೊ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಎಲ್ಲ ಕಮೆಂಟ್ಸಿಗೂ ಕೂಡ ರಿಪ್ಲೈನ ಮಾಡೋ ಪ್ರಯತ್ನನ ನಾನು ಮಾಡಿದ್ದೀನಿ, ಓಕೆ, ಮಾಡ್ತಾನೇ ಇದ್ದೀನಿ, ಓಕೆನಾ? ಇನ್ನು ವಿಶ್ವಕರ್ಮ ಯೋಜನೆಗೆ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿದ್ದೀರಾ, ಹೌದು ಅಪ್ಲಿಕೇಶನ್ ಹಾಕಿದ್ದೀರಾ. ಸೊ ಕೆಲವೊಬ್ರದ್ದು ಏನಾಗಿದೆ, ಫುಲ್ಲು ಪ್ರೋಸೆಸ್ಸು ವೇರಿಫೈಡ್ ಆಗಿದೆ, ವೇರಿಫಿಕೇಷನ್ಗೆ ಬಂದಿದೆ. ಸೊ ಹಾಗಾಗಿ ಎಂಥರ್ನ ಇದು ಕರೆದಿದ್ದಾರೆ ಅಂದರೆ, ವೇರಿಫಿಕೇಷನ್ ಆದವ್ರನ್ನ ಅವ್ರು ಏನು ಮಾಡಿದ್ದಾರೆ ಅಂದರೆ ಟ್ರೈನಿಂಗಿಗೆ ಕರೆದಿದ್ದಾರೆ. ವೇರಿಫಿಕೇಷನ್ ಆದಮೇಲೆ ಟ್ರೈನಿಂಗ್ ಆಗುತ್ತೆ, ಅಂಥವ್ರನ್ನ ಟ್ರೈನಿಂಗಿಗೆ ಕರೆದಿದ್ದಾರೆ. ಓಕೆ, ಟ್ರೈನಿಂಗ್ ಹೋದ್ಮೇಲೆ ಏನು ಮಾಡಬೇಕು ಅವರು? ಟ್ರೈನಿಂಗ್ ಹೋದ್ಮೇಲೆ ಟ್ರೈನಿಂಗ್ ಹೋಗಿರೋರು ಏನು ಮಾಡ್ತಿದ್ದಾರೆ ಅಂದರೆ, ಟ್ರೈನಿಂಗ್ ಹೋದ್ಮೇಲೆ ಟ್ರೈನಿಂಗ್ ತೊಗೊತಾ ಇದ್ದಾರೆ. ಸೊ ಒಂದು ವೀಕ್ ಏನೋ ಇರುತ್ತೆ, ಓಕೆ, ಅಂಥವ್ರು ಟ್ರೈನಿಂಗ್ ತೊಗೊತಾ ಇದ್ದಾರೆ. ಪರ್ ಡೇ 500 ಏನೋ ಕೊಡ್ತಾರೆ, ಓಕೆನಾ? ಟ್ರೈನಿಂಗ್ ಆದಮೇಲೆ ಕೆಲವೊಬ್ಬರಿಗೆ ಟ್ರೈನಿಂಗ್ ಅಮೌಂಟು ಬಂದಿರಲ್ಲ, 15 ಡೇಸ್ ಆದರೂ ಬಂದಿರಲ್ಲ, ಒಂದು ತಿಂಗಳಾದರೂ ಬಂದಿರಲ್ಲ, 3 ತಿಂಗಳಾದರೂ ಬಂದಿರಲ್ಲ. ಸೊ ಅಂತ ಅಂದರೆ ಅಲ್ಲಿ ತಂಬಿರುತ್ತೆ, ನೀವು ತಂಬನ್ನು ಕೊಟ್ಟಾಗ ಮಾತ್ರ ಅದು ಅಮೌಂಟು ಬೇಗ ಬರುತ್ತೆ. ಅಟೆಂಡೆನ್ಸ್ ತಂಬಿರುತ್ತೆ. ಕೆಲವೊಬ್ಬರು ಬೆಳಗ್ಗೆ ಹೋಗ್ತೀರಾ, ಮಧ್ಯಾಹ್ನ ಎಲ್ಲೋ ಹೋಗಿ ಬರ್ತೀನಿ ಅಂತ ಹೋಗ್ತೀರಾ, ಸಂಜೆ ಬರೋದೇ ಇಲ್ಲ. ಸೊ ಆ ರೀತಿ ಮಾಡಬೇಡಿ. ಯಾರು ಟ್ರೈನಿಂಗ್ಗೆ ಹೋಗಿರ್ತೀರ ಅವರೆಲ್ಲರೂ ಕೂಡ ಆ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ಟ್ರೈನಿಂಗ್ ಹೋದ್ಮೇಲೆ ಬೆಳಗ್ಗೆ ತಂಬಿರುತ್ತೆ, ಸಂಜೆ ತಂಬಿರುತ್ತೆ, ನೀವೆಲ್ಲರೂ ಹೋಗಿ ಬೆಳಗ್ಗೆ ತಂಬಿರುತ್ತೆ, ಸಂಜೆ ತಂಬಿರುತ್ತೆ, ಆ ತಂಬನ್ನು ಇದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಇದು ಸೆಕೆಂಡ್ ಪಾಯಿಂಟು, ಓಕೆನಾ? ಇನ್ನು ಟ್ರೈನಿಂಗೆಲ್ಲ ಆಯಿತು, ಇನ್ನು ನಿಮಗೆ ಮತ್ತೆ ವೇರಿಫಿಕೇಷನಿಗೆ ಬರೋಕ್ಕೆ ಬ್ಯಾಂಕಿಂದ ಕಾಲ್ ಮಾಡ್ತಾರೆ, ಓಕೆನಾ? ಬ್ಯಾಂಕಿಂದ ಕಾಲ್ ಮಾಡ್ತಾರೆ. ಆವಾಗ ತಮ್ಮ ವೆರಿಫಿಕೇಷನ್ ಆದಮೇಲೆ ಏನಾಗುತ್ತೆ, ಓಕೆ, ನೀವು ಟ್ರೈನಿಂಗ್ ತೊಗೊತೀರಪ್ಪ, ಆಫ್ಟರ್ ಟ್ರೈನಿಂಗ್ ಏನು ಪ್ರೋಸೆಸ್ ಅಂದರೆ ನಿಮಗೆ ಬ್ಯಾಂಕಿಂದನೇ ಕರೆ ಮಾಡ್ತಾರೆ. ಸೊ ನಾವು ಈ ರೀತಿ ಬ್ಯಾಂಕಿಂದ ಬರ್ತಾ ಇದ್ದೀವಿ, ನಿಮ್ಮದು ಇನ್ಸ್ಟಿಟ್ಯೂಷನ್ ಎಲ್ಲಿದೆ ತೋರಿಸ್ರಿ, ಅಥವಾ ಸ್ವ ಉದ್ಯೋಗ ಮಾಡ್ತಿದ್ರೆ ನಿಮ್ಮದು ಏನು ಮಿಷಿನ್ ಇದೆಯೋ ಅದನ್ನು ತೋರಿಸಿ ಅಂತ ಕಾಲ್ ಮಾಡ್ತಾರೆ. ಬರ್ತಾರೆ, ಅವರು ಕೂಡ ಬಂದು ಇವ್ರದ್ದು ಇನ್ಸ್ಟಿಟ್ಯೂಷನ್ ಇದೆನಾ ಅಥವಾ ಏನು ಮನೆಯಲ್ಲಿ ಸ್ವ ಉದ್ಯೋಗ ಮಾಡ್ತಿದ್ದಾರೆ ಅದನ್ನೆಲ್ಲ ಅದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಯಾಕಪ್ಪ ಅಂದರೆ ಅಲ್ಲಿ ಯಾಕೆ ಇದನ್ನೆಲ್ಲ ನೋಡ್ತಾರೆ ಅಂದರೆ, ನಿಮಗೆ ಸಾಲ ಸವಲತ್ತು ಅಂದರೆ 1 ಲಕ್ಷದವರೆಗೂ ಸಾಲ ಅಥವಾ 3 ಲಕ್ಷದವರೆಗೂ ಸಾಲವನ್ನು ನೀವು ಪಡ್ಕೊಬೋದು ವಿಶ್ವಕರ್ಮ ಯೋಜನೆಯಿಂದ ಅಂತ ಇದೆ ಅಲ್ವಾ? ಫಸ್ಟು ಇದನ್ನೆಲ್ಲ ಯಾಕೆ ಪ್ರೋಸೆಸ್ ಬ್ಯಾಂಕಿಂದನೇ ಬಂದು ಅವರು ನೋಡ್ತಾರೆ ಅಂದರೆ, ಸೊ ಈ ಬ್ಯಾಂಕಿಂದನೇ ಯಾಕೆ ಬರ್ತಾರೆ ಅಂದರೆ ನಿಮಗೆ ಸಾಲ ಕೊಡಬೇಕು, ಎಲ್ಲ ವೆರಿಫಿಕೇಷನ್ ಆದಮೇಲೆ ನಿಮಗೆ ಇದು ಮಿಷಿನ್ ಬರುತ್ತೆ, ಎಲ್ಲ ಬರುತ್ತೆ ಬಿಡಿ. ಅದು ನಿಮಗೆ ಬಂದು ನೋಡೋದ್ರಿಂದ ಅವರು ಹೌದು ಇವರು ಇನ್ಸ್ಟಿಟ್ಯೂಷನ್ನ ನಡೆಸ್ತಾ ಇದ್ದಾರೆ ಅಂತ ಅವರಿಗೆ ಕನ್ಫರ್ಮೇಷನ್ ಆದರೆ ಅವರು ಬ್ಯಾಂಕಿನ ಸಾಲ ಸೌಲಭ್ಯ ಕೊಡೋಕ್ಕೆ ಅವ್ರು ಏನು ಮಾಡ್ತಾರೆ, ಅಣಿಯನ್ನು ಮಾಡ್ಕೊತಾರೆ. ಇಲ್ಲ ಮನೇಲೇ ಮಾಡ್ತಿದ್ದಾರೆ ಅಂದರೆ ಅವರಿಗೆ ಸಾಲ ಸೌಲಭ್ಯ ಕೊಡೋಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ಬೋದು, ಓಕೆನಾ? ಅದಕ್ಕೆ ಬ್ಯಾಂಕ್ ಅವರು ಹೌದು ಇವ್ರು ಮಾಡ್ತಿದ್ದಾರಾ ಅಥವಾ ಸುಮ್ಮನೆ ಅಪ್ಲಿಕೇಶನ್ ಹಾಕಿದಾರಾ ಅದನ್ನೆಲ್ಲದನ್ನು ವೆರಿಫಿಕೇಷನ್ ಮಾಡೋಕ್ಕೆ ಬರ್ತಾರೆ.
ಅದಾದ ನಂತರ ಏನಾಗುತ್ತೆ, ಓಕೆ, ನೀವು ಮನೇಲೇ ಮಾಡ್ತಿದ್ದೀರ ಅಂದರೆ ಅದೇನು ತಪ್ಪಲ್ಲ. ಓಕೆ, ಮನೇಲೇ ಮಾಡ್ತಿದ್ದೀರ ಅಂದರೆ ಅವ್ರಿಗೂ ಕೂಡ ಮಿಷಿನ್ ಸಿಗುತ್ತೆ, 15,000 ಸಿಗುತ್ತೆ. ಓಕೆನಾ, ಮನೇಲಿ ಮಾಡ್ತಿರೋರ್ಗೂ ಕೂಡ ಸಿಗುತ್ತೆ ಮಿಷಿನ್ನು. ಓಕೆ, ಇದಿಷ್ಟು. ಇನ್ನು ಕರೆ ಬಂದಿಲ್ಲ, ಕರೆ ಬಂದಿಲ್ಲ, ನಮಗೆ ಕಾಲ್ ಬಂದಿಲ್ಲ, ಕಾಲ್ ನಿಮ್ಮದೆಲ್ಲ ವೇರಿಫಿಕೇಷನ್ ಹಾಕಬೇಕು. ಅಂದರೆ ಮೊದಲ ಹಂತದಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಯಾರ್ಯಾರು ಫಸ್ಟಿಗೆಲ್ಲ ಅಪ್ಲಿಕೇಶನ್ ಹಾಕಿದಾರೋ ಅವ್ರದ್ದೆಲ್ಲದನ್ನು ಕೂಡ ವೇರಿಫೈ ಮಾಡಿ ಫಸ್ಟು ಟ್ರೈನಿಂಗಿಗೆ ಕರೆದಿದ್ದಾರೆ. ಇನ್ನು ತದನಂತರ ಓಕೆ, ಲೇಟಾಗಿ ಹಾಕ್ದವ್ರನ್ನ ಎರಡನೇ ರೌಂಡಲ್ಲಿ ಕರೀತಾರೆ, ಇನ್ನು ಲೇಟಾಗಿ ಹಾಕ್ದವ್ರನ್ನ ಮೂರನೇ ರೌಂಡ್, ಇನ್ನು ಲೇಟಾಗಿ ಹಾಕ್ದವ್ರನ್ನ ನಾಲ್ಕನೇ ರೌಂಡು. ಇದೇ ರೀತಿ ಇದು 5 ವರ್ಷದ ಪ್ರೋಸೆಸ್ ಇರುತ್ತೆ. ಈ 5 ವರ್ಷದಲ್ಲಿ ಅವರು ಕರೀತಾರೆ. ಓಕೆನಾ, ನಮ್ಮ ಮೊದಲೇ ಕರೆದಿಲ್ಲ ಹಾಗೆ ಹಿಂಗೆ ಅಂತಲ್ಲ, ಮೊದಲಾಗ್ದವ್ರನ್ನ ಎಲ್ಲ ವೆರಿಫೈ ಮಾಡಿ ಇದು ಮಾಡ್ತಾರೆ. ಓಕೆ, ಫಸ್ಟಿಗೆ ಆ ರೀತಿ ಪ್ರೋಸೆಸ್ ಬರ್ತಾ ಹೋಗುತ್ತೆ. ಯಾಕೆ ಲಾಸ್ಟಿಗೆ ಹಾಕ್ತಾರನ್ನ ಫಸ್ಟಿಗೆ ಕರೆಯೋದು ಆ ಥರ ಮಾಡಿಲ್ಲ ಇಲ್ಲಿ. ಓಕೆನಾ, ಫಸ್ಟು, ಸೆಕೆಂಡು, ತರ್ಡು, ಫೋರ್ತು ಈ ರೀತಿ ಕರಿತಾ ಇದ್ದಾರೆ. ಓಕೆನಾ, ನಿಮಗೆ ಬಟ್ ಆಗದವ್ರಿಗೆ ಮಾತ್ರ ಇದು ಟೈಲರಿಂಗ್ ಮಿಷಿನ್ನು, ಟೂಲ್ ಕಿಟ್ಟು, ನಿಮ್ಮದೆಲ್ಲ ವೇರಿಫಿಕೇಷನ್ ಆದಮೇಲೆ ಟೂಲ್ ಕಿಟ್ಟು ಇದೆಲ್ಲ ಬರೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲೇ ಇಲ್ಲ. ಓಕೆನಾ, ಬಂದೇ ಬರುತ್ತೆ. ಓಕೆನಾ, ನಿಮ್ದು ಏನಾದರೂ ಎಲ್ಲ ಟ್ರೈನಿಂಗ್ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆದರೆ ನೆಕ್ಸ್ಟು ನಿಮಗೆ ಮಿಷಿನ್ ಕೊಡ್ತಾರೆ, 15,000 ಕೊಡ್ತಾರೆ. ನೀವೇನಾದರೂ ಇದು ಸಂಸ್ಥೆಯನ್ನು ಇಟ್ಕೊಂಡು ಅದನ್ನು ಟೈಲರಿಂಗ್ನ ಹೇಳ್ಕೊಡ್ತೀರಾ ಅಂದರೆ, ಟೈಲರಿಂಗ್ ಮಾಡ್ತಾ ಇದ್ದೀರ ಅಂದರೆ ಅಂಥವ್ರಿಗೆ ಏನು ಮಾಡ್ತಾರೆ, 1 ಲಕ್ಷದವರೆಗೂ ಸಾಲ ಕೊಡ್ತಾರೆ. ಅದಾದ ನಂತರ ನೀವು ಆ ಸಾಲನ 18 ತಿಂಗಳಲ್ಲೇ ತೀರಿಸಿದ್ರ ಅಂದರೆ ನಿಮಗೆ ನೆಕ್ಸ್ಟು ಡೆವಲಪ್ಮೆಂಟ್ ಲೋನ್ ಅಂತ ಇರುತ್ತೆ, 3 ಲಕ್ಷದವರೆಗೆ ಸಾಲ ಕೊಡ್ತಾರೆ. ಅಥವಾ ಮೋದಿ ಸರ್ಕಾರ ಏನಾದರೂ ಈ ಚುನಾವಣೆಯಲ್ಲಿ ಗೆದ್ದರೆ ನಿಮಗೆ ಏನು ಅಂದರೆ ಆ 1 ಲಕ್ಷ ಮನ್ನೂ ಅಂದರೆ ಇದು ಮನ್ನಾ ಆಗೋ ಸಾಧ್ಯತೆಗಳು ತುಂಬಾ ಇರುತ್ತೆ, ಆ ರೀತಿ ಇರುತ್ತೆ. ಹಾಗಾಗಿ ಗೌರ್ಮೆಂಟಿಂದ ಏನೇ ಬಂದರೂ ಕೂಡ ನೀವು ಬಿಡಬಾರ್ದು. ಎಲ್ಲ ರೀತಿಯ ಅವಕಾಶಗಳು ಏನೇ ಇದ್ದರೂ ಕೂಡ ಅದನ್ನು ಪಡ್ಕೋಬೇಕು. ಓಕೆನಾ, ಯಾಕೆಂದರೆ ಕೆಲವೊಂದು ಸತಿ ಸಾಲ ಮನ್ನಾ ಆಗ್ತಿರ್ತದೆ. ಇದೆಲ್ಲ ಪ್ರೋಸೆಸ್ ಇರೋದ್ರಿಂದ ನೀವು ಏನೇ ಬಂದರೂ ಕೂಡ ಇದು ಮಾಡಬಾರ್ದು. ಒಂದು ಪೋಸ್ಟ್ ಆಫೀಸಲ್ಲಿ ಸ್ಕೀಮ್ ಕೂಡ ಹೇಳಿದ್ದೆ. ಓಕೆ, ಗ್ರಾಮ ಸುರಕ್ಷಾ ಸ್ಕೀಮ್ ಅಂತ, ಅದನ್ನು ಹೋಗಿ ನೀವು ಪೋಸ್ಟ್ ಆಫೀಸಲ್ಲಿ ಕೇಳಿ, ಅದು ಕೂಡ ತುಂಬ ಚೆನ್ನಾಗಿದೆ. 50 ರೂಪಾಯಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸೇವಿಂಗ್ಸ್ ಅಕೌಂಟ್ ಥರ ಕಟ್ಕೊತ ಹೋಗ್ಬೋದು. ಚೆನ್ನಾಗಿದೆ ಆ ಸ್ಕೀಮು ಕೂಡ. ಓಕೆನಾ, ಇನ್ನೂ ಏನಾದರೂ ಡೌಟ್ ಇದ್ದರೆ ಯಾವುದ್ರ ಬಗ್ಗೆ, ವಿಶ್ವಕರ್ಮ ಯೋಜನೆಯ ಬಗ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಮಾಡಿ. ಸೊ ಓಕೆನಾ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್, ಒಂದು ಲೈಕ್ ಕೊಡಿ. ಯಾರಿಗೆಲ್ಲ ಕಾಲ್ ಬಂದಿದ್ದಾನೋ ಅವರು ಕೂಡ ಕಾಲ್ ಬಂದಿದೆ ಅಂತ ಮೆಸೇಜ್ ಮಾಡಿ. ಕಾಲ್ ಬರದೇ ಇರೋರು ಕಾಲ್ ಬಂದಿಲ್ಲ, ನಾನು ಏನು ಮಾಡಬೇಕು ಅಂತ ಅದನ್ನು ಕಮೆಂಟ್ ಮಾಡಿ. ನನ್ನ ಕಮೆಂಟಿಗೆ ಎಲ್ಲ ಕಮೆಂಟ್ಸಿಗೂ ಕೂಡ ಆನ್ಸರ್ ಮಾಡೇ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಬಂದರೂ ಕೂಡ 1 ಲಕ್ಷ ಒಂದು 10,000 ತಿಂಗಳಿಗೆ ಏನೋ ಕೊಡ್ತೀವಿ ಅಂತಿದ್ದಾರೆ. ನೋಡೋಣ ಯಾರ್ಯಾರು ಏನೇನು ಕೊಡ್ತಾರೆ. ಯಾಕೆ ಸದ್ಯಕ್ಕೆ ಗೃಹಲಕ್ಷ್ಮಿ ಬರ್ತಾ ಇದೆ, ನಿಮ್ಮ ಅಮೌಂಟನ್ನು ಆರಾಮಾಗಿ ಇಟ್ಕೊಳ್ಳಿ, ಎಂಜಾಯ್ ಮಾಡಿ. ಓಕೆನಾ, ಗೃಹಲಕ್ಷ್ಮಿ ಹಣ ಬರ್ತಿರೋದ್ರಿಂದ ಎಲ್ಲ ಹೆಣ್ಮಕ್ಳು ಎಷ್ಟು ಸದೃಢ ಆಗ್ತಿದಾರಲ್ವಾ. ಅದೇ ರೀತಿ ಗೌರ್ಮೆಂಟ್ ಹಣ, ವೃದ್ಧಾಪ್ಯ ವೇತನ ಬರ್ತಾ ಇದೆ ಕೆಲವೊಬ್ಬರಿಗೆ. ಆಮೇಲೆ ಮದುವೆ ಆಗದವ್ರಿಗೂ ಕೂಡ ಅಮೌಂಟ್ ಬರುತ್ತೆ. ಓಕೆನಾ, ಮನಸ್ವಿನಿ ಯೋಜನೆ ಅಂತ, ಅದನ್ನು ನೀವು ಪಡ್ಕೋಬೋದು. ಓಕೆ, ಈ ವಿಧವೆಯರಿಗೂ ಕೂಡ ಅಮೌಂಟ್ ಬರುತ್ತೆ, 800 ರೂಪಾಯಿ ಬರುತ್ತೆ. ಓಕೆನಾ? ಅದನ್ನೆಲ್ಲ ನೀವು ಪಡ್ಕೋಬೋದು. ಓಕೆನಾ? ಇನ್ನು ಉಚಿತ ಟ್ರೈನಿಂಗ್ ಕೂಡ ಕೊಡ್ತಾರೆ. ಎಲ್ಲಿ ಅಂತ ಉಚಿತ ಟ್ರೈನಿಂಗ್ನ ಒಂದು ಸಂಸ್ಥೆ, ಧರ್ಮಸ್ಥಳ ಸಂಸ್ಥೆ ಏನು ನಡೆಸ್ತಾರೋ ಅಲ್ಲಿ ಉಚಿತ ಟ್ರೈನಿಂಗ್, ಬ್ಯೂಟಿ ಪಾರ್ಲರ್ ಇರ್ಬೋದು ಅಥವಾ ಈ ಥರ ಟ್ರೈನಿಂಗ್ ಇರ್ಬೋದು, ಇದೆಲ್ಲದನ್ನು ಕೊಡ್ತಾರೆ. ಓಕೆ, ನೀವು ಅಲ್ಲಿ ಹೋಗಿ ಕೂಡ ಸ್ಪೋಕನ್ ಇಂಗ್ಲೀಷ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಅಲ್ಲಿ ಕೊಡ್ತಾರೆ. ಎಲ್ಲಿ ಮಂಜುನಾಥ ಅಂದರೆ ಸಂಸ್ಥೆ, ಅದನ್ನು ಬೇಕಂದ್ರೆ ನಾನು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ. ಯಾರ್ಯಾರಿಗೆ ಬೇಕೋ ಅದನ್ನು ಆ ಕಾಂಟ್ಯಾಕ್ಟ್ ನಂಬರ್ ಮಂಜುನಾಥ ಸಂಸ್ಥೆಯವರು ನಡೆಸ್ತಕ್ಕಂಥ ಸಂಸ್ಥೆಯಲ್ಲಿ ಅಲ್ಲಿ ಟ್ರೈನಿಂಗ್ಸ್ ಫ್ರೀ ಟೈಲರಿಂಗ್ ಕೊಡ್ತಾರಪ್ಪ. ಫ್ರೀ ಅಂದರೆ ಫ್ರೀಯಾಗಿ ನೀವು ಟ್ರೈನಿಂಗನ್ನು ಅವ್ರು ಕೊಡ್ತಾರೆ. ಫ್ರೀಯಾಗಿ ಒಂದು 2 ಮಂತ್ಸೇನೋ ಕಾಲಾವಕಾಶ ಇರುತ್ತೆ. 2 ಮಂತ್ಸಲ್ಲಿ ಕಲ್ತ್ಕೊಂಬರ್ಬೋದು. ಸ್ಪೋಕನ್ ಇಂಗ್ಲೀಷ್ ಅಷ್ಟೇ, 2 ಮಂತ್ಸಲ್ಲಿ ನೀವು ಕಲ್ತ್ಕೊಂಬರ್ಬೋದು. ಈ ರೀತಿಯ ಪ್ರೊಸೆಸ್ ಇರುತ್ತೆ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. Okay, thanks for watching. Bye, take care. ಮೋದಿಯವ್ರ like ಆದರೆ ನೀವು ಒಂದು ಲೈಕ್ ಕೊಡಿ.